ಅಧಿಕಾರಿಗಳೇ, ಸದಸ್ಯರೇ ಮತ್ತು ಹಿರಿಯ ವಕೀಲರೇ, ಗಳನ್ನ ಮತ್ತು ನಮಸ್ಕಾರಗಳನ್ನು ತಿಳಿಸುತ್ತಾ, ನನಗೆ ಈ ಅವಕಾಶ ಕೊಟ್ಟದ್ದಕ್ಕೆ ಇನ್ನೊಮ್ಮೆ ನಿಮಗೆ ನನ್ನ ನಮಸ್ಕಾರಗಳು. ಇದು ನನ್ನ ನಾನು ಇಲ್ಲಿ ಬಾರ್ ಅಸೋಸಿಯೇಷನ್ ಬರೋದು ಎರಡನೇ ಬಾರಿ. ಮೊದಲು ನೀವು ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸೌಧ ಚುನಾವಣೆಯಲ್ಲಿ ನಿಂತ್ಕೊಂಡ್ಕಿಂತ ಮೊದಲೇ ನಾನು ಆವಾಗ ನಾಮಿನೇಷನ್ ಮಾಡಿದ್ದಿಲ್ಲ, ಬಟ್ ಬರೀ ನನ್ನ ಇಂಗಿತವನ್ನು ಮಾತ್ರ ತೋರಿಸಿದ್ದೆ. ಆವಾಗ ವಕೀಲರಾದಂಥ ಬಿ ಜಿ ಸಾಹೇಬರು, ಗೊಂಡೆ ಸಾಹೇಬರು ಮತ್ತು ಇವರೆಲ್ಲ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ನಿಮ್ಮನ್ನು ಉದ್ದೇಶಿಸಿ ನನಗೆ ಮಾತನಾಡಲು ಅವಕಾಶ ಕೊಟ್ಟರು. ಅವರಿಗೂ ಇವಾಗ ಮತ್ತೊಮ್ಮೆ ನಾ- ನನ್ನ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ನೀವು ವಕೀಲರು ಅಂತಂದ್ರೆ ಎಲ್ಲ ಅಡ್ವೊಕೇಟ್ಸ್ ಇದ್ರು. ನೀವು ಯಾರು ಬೇಕಾದವ್ರು ತಗೊಳ್ಳಿ, ಮಹಾತ್ಮ ಗಾಂಧಿ ಅವ್ರನ್ನ ಹಿಡ್ಕೊಂಡು, ಮೋತಿಲಾಲ್ ನೆಹರು ಅವ್ರನ್ನ ಹಿಡ್ಕೊಂಡು, ಜವಾಹರ್ಲಾಲ್ ನೆಹರು ಅವ್ರನ್ನ ಹಿಡ್ಕೊಂಡು, ಆ, ಸುಭಾಷ್ ಚಂದ್ರ ಬೋಸ್ ಅವರೇ I A S officer, ಅವಾಗಿನ I C S officer ಅವರು. ಅವರು ಆವಾಗನೇ he was the youngest civil service in the British Empire. ಎಷ್ಟು ಹತ್ತೊಂಬತ್ತು ಹದಿನೆಂಟು ವಯಸ್ಸಿನಾಗ ಅವರು I C S pass ಆಗಿದ್ರು. ಬಟ್ ಅದು ಬಿಟ್ಟರು. ಆದರೂ ಅದು ಬ್ಯಾಕ್ಗ್ರೌಂಡು ಅವರ ಮನೆಯಲ್ಲೆಲ್ಲ ನೋಡಿದ್ರೆ ಎಲ್ಲ ಅಡ್ವೊಕೇಟ್ ಇದ್ರು. ಮತ್ತು ಸಾವಿರಾರು ಏನು ಅಡ್ವೊಕೇಟು ಈ ಅವರ ಬಲಿದಾನ ಮತ್ತು ಅವರ ತ್ಯಾಗದಿಂದ ನಾವು ಸ್ವಾತಂತ್ರ್ಯ ಪಡ್ಕೊಂಡಿವಿ. ಪಡ್ಕೊಂಡು ನಾವು ಈ ಸಂವಿಧಾನ ಬಂತು. ಸಂವಿಧಾನ ಮೂಲಕ ಇವಾಗ ಕಾಯ್ದೆ ಕಾನೂನುಗಳನ್ನ ನಾವು ಮಾಡ್ಕೋತಾ ಇದೀವಿ ಮತ್ತು ಆ ಸಂವಿಧಾನದ ಅನ್ವಯದಡಿ ನಾವು ಇವತ್ತು ನಮ್ಮ ದೇಶವನ್ನ ಆಳ್ತಾ ಇದ್ದೀವಿ. ಸಂವಿಧಾನ ಏನು ಹೇಳ್ತೈತಿ ಅಂತಂದ್ರೆ, ಸಂವಿಧಾನದಾಗ ಪ್ರಿಯಾಂಬಲ್ ಅಂತ ಇದೆ. ನಿಮಗೆಲ್ಲರಿಗೂ ಗೊತ್ತು, ಈ ಪ್ರಿಯಾಂಬಲ್ ಅನ್ನೋದು ಇದು ಈ ಸಂವಿಧಾನದ ಆತ್ಮ ಇದ್ದಂಗ. ಉಳ್ಕಿದೆಲ್ಲ ಬಾಡಿ ಇದ್ರ ಆತ್ಮಕ್ಕೆ ಇದು ಇಲ್ಲ ಅಂತ, ಸಾವಿಲ್ಲ ಅಂತ. ನೀವೇನು ಬೇಕಾದ ನಿಮ್ ಕಾಲ್ ಮುರಿದ್ರು, ಕೈ ಮುರಿದ್ರು, ತಲೆ ಹೊಡೆದ್ರು ನೀವು ಅದಕ್ಕೆ ಏನಾದ್ರೆ ಡಾಕ್ಟರ್ಗೆ ಇಟ್ಕೊಂಡು ಹಾಸ್ಪಿಟಲ್.